Hi hello welcome back to my YouTube channel.
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ? ನಿನ್ ಮಗಳು ಚೆನ್ನಾಗಿದ್ದಾಳಾ?
ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ರೀಸನ್ನು ಎರಡು ವಿಷಯ ಇವತ್ತು ಕವರ್ ಮಾಡಬೇಕಾಗಿದೆ. ಅದಕ್ಕಿಂತ ಮುಂಚೆ ಏನೋ ಒಂದು ತೋರಿಸ್ಲಿಕ್ಕಿದೆ, ಹೋಗಿ ನೋಡ್ಕೊಂಬನ್ನಿ. ಇದನ್ನೆಲ್ಲ ಹಾಕೋಕ್ಕೆ ಒಂದು ರೀಸನ್ ಇದೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸಿಗ್ತಿರೋ ರೀಚಿಂದ. ರೀಸೆಂಟ್ಲಿ ನಾನು ಟಾಟಾ ಕರ್ವ್ ಇ ವಿ ಮತ್ತು ವೋಲ್ವೋ ಸಿ ಫೋರ್ಟಿ ರೀಚಾರ್ಜ್ ಬ್ಲಾಗ್ನ ರಿವ್ಯೂ ಮಾಡಿ ಅಪ್ಲೋಡ್ ಮಾಡಿದ್ದೆ. ಲಿಟ್ರಲಿ ಅದಕ್ಕೆ ಸಿಕ್ಕಿದ ರೆಸ್ಪಾನ್ಸ್ ನೋಡಿ ಸೀರಿಯಸ್ಲಿ ಸಖತ್ ಬೇಜಾರಾಯಿತು ನನಗೆ. I didn't expect such response from you guys. Curvv launch ಆಗಿದ್ದು ಎರಡೇ ದಿನಕ್ಕೇ ನಾನು ಕರ್ವ್ ರಿವ್ಯೂ ಹಾಕಿದ್ದೆ ನಾನು. ಬೇಸಿಕ್ಲಿ ನಾನು ಇ ವಿ ಬಗ್ಗೆ ಮಾತಾಡ್ತಾ ಇರೋದು. But literally even two thousand views ಕೂಡ ಕ್ರಾಸ್ ಆಗಿಲ್ಲ ಗೈಸ್. ಸೀರಿಯಸ್ಲಿ ಯಾಕೆ ಗೈಸ್, ಯಾಕೆ?
ಯಾಕೆ ಯಾಕೆ?
ನನಗಿರೋ ಸಬ್ಸ್ಕ್ರೈಬರ್ಸ್ ವೈಸ್ ನೋಡಿದ್ರೆ ನೀವೆಲ್ಲರೂ ಮೂರು ಮೂರು ಜನಕ್ಕೆ ಶೇರ್ ಮಾಡಿ ಅವರೆಲ್ಲರೂ ನೋಡಿದ್ರು ಈಸಿಯಾಗಿ ಹತ್ತು ಸಾವಿರ ವ್ಯೂಸ್ ಕ್ರಾಸ್ ಆಗ್ತಾಯಿತ್ತು ಗೈಸ್.
ಸರಿ ಬಿಡು,
ನಾನು ಹತ್ತು ಸಾವಿರ ವ್ಯೂಸ್ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ಬಟ್ ಅಷ್ಟು ಕೂಡ ಕ್ರಾಸ್ ಆಗಲಿಲ್ಲ.
ಆಯ್ತು ಬಿಡು.
ಸೀರಿಯಸ್ಲಿ ಸಖತ್ ಬೇಜಾರಾಯಿತು ಮಾತ್ರ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
And Volvo C forty recharge video ಅಂತೂ ಕನ್ನಡದಲ್ಲಿ ಯಾರೂ ಅಷ್ಟು ಕ್ಲಿಯರ್ ಆ್ಯಂಡ್ ನೀಟಾಗಿ ಮಾಡಿಲ್ಲ ಗೈಸ್. ಅಷ್ಟು ಕ್ರಿಸ್ಪಾಗೆ, ಕ್ಲಿಯರ್ ಆ್ಯಂಡ್ ನೀಟಾಗೆ ಆ್ಯಂಡ್ ಇಂಪಾರ್ಟೆಂಟ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಅದು ಕೂಡ ಒನ್ ತೌಸಂಡ್ ವ್ಯೂಸ್ ಕೂಡ ಕ್ರಾಸ್ ಮಾಡಿಲ್ಲ. ಆ ಕಾರಲ್ಲಿ ಇದ್ದಿದ್ದು ninety nine percent features, specifications ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಟ್ ಆದರೂ ಸ್ಟಿಲ್ ರೀಚ್ ಸಿಗ್ತಿಲ್ಲ. ಇದಕ್ಕಿಂತ ಕ್ವಾಲಿಟಿ ಕಂಟೆಂಟ್ ಇನ್ನೇನು ಕೊಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ.
ಏನೋ ಬೇಕು ನಿನಗೆ, ಏನೋ ಬೇಕು?
ನನ್ನ ಚಾನಲ್ ಸ್ಪೆಷಾಲಿಟಿ ಏನು ಗೊತ್ತಾ ಗೈಸ್? ಮೊದಲನೇದಾಗಿ ತುಂಬ ಹಾನೆಸ್ಟಾಗಿ ರಿವ್ಯೂ ಮಾಡ್ತೀನಿ, ಇರೋದನ್ನ ಇದ್ದಾಗೆ ಹೇಳ್ತೀನಿ, ಯಾವುದನ್ನು ಮುಚ್ಚು ಮರೆ ಮಾಡಲ್ಲ ನಾನು.
ಅಚ್ಚಾ.
ಸೆಕೆಂಡ್ಲಿ, ಕನ್ನಡದಲ್ಲಿ ವಾಕ್ ಅರೌಂಡ್ ವೀಡಿಯೋಸ್ ಎಲ್ಲ ಎಲ್ಲರೂ ಮಾಡ್ತಾರೆ, ಬಟ್ ಡ್ರೈವಿಂಗ್ ವ್ಲಾಗ್ ತುಂಬ ಅಂದರೆ ತುಂಬ ಕಮ್ಮಿ ಇರೋದು. ಬಟ್ ಅದರಲ್ಲಿ ನಾನು ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಿಮಗೆ, ಯಾವ ಥರ ಡ್ರೈವ್ ಮಾಡುತ್ತೆ, ಏನು ಕತೆ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಕೂಡ ನಿಮಗೆ ಅರ್ಥ ಆಗೋ ರೀತೀಲಿ ಆ್ಯಂಡ್ ಆದಷ್ಟು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಆ್ಯಂಡ್ ಕಾರ್ ಕಂಪ್ಯಾರಿಸನ್ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಾರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಅಥವಾ ಅದರದ್ದು ಪ್ರಾಕ್ಟಿಕಾಲಿಟಿ ಟೆಸ್ಟ್ಗಳಾಗಿರ್ಬೋದು, ಈ ಥರದ್ದೆಲ್ಲ ಒಂದಿಷ್ಟೆಲ್ಲ ಕಂಟೆಂಟ್ಗಳು ಕೂಡ ಮಾಡಿದ್ದೀನಿ. ನೀವು ಹೋಗಿ ನೋಡಿಲ್ಲ ಅಂತಲೇ ಒಂದ್ಸಲ ಹೋಗಿ ನನ್ನ ಚಾನಲ್ ಚೆಕ್ಔಟ್ ಮಾಡಿ, ಕಂಟೆಂಟ್ಗಳೆಲ್ಲ ಸಿಗುತ್ತೆ ನಿಮಗೆ. ಆ್ಯಂಡ್ ನನ್ನ ಚಾನಲಲ್ಲಿ ಓನರ್ಶಿಪ್ ರಿವ್ಯೂ ಕೂಡ ಮಾಡಿದ್ದೀನಿ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ವೆನ್ಯೂರ್ ಮಾಡಿದ್ದೆ. ಆ್ಯಂಡ್ ರೀಸೆಂಟ್ಲಿ ನಾನು ಕ್ರೂಸ್ ಕೂಡ ಓನರ್ಶಿಪ್ ರಿವ್ಯೂ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಏನಕ್ಕೆ ಕ್ರೂಸ್ದು ಮಾಡಿದೆ ಅಂತಂದರೆ, ಆ ಕ್ರೂಸ್ ಓನರ್ಗಳೇನಿದ್ರು ಅವ್ರಿಗೆ ತುಂಬ ನಾಲೆಡ್ಜ್ ಇತ್ತು, ಪ್ಲಸ್ ಕಾರ್ನ ಯಾವ ರೀತಿ ವೆಲ್ ಮೇಂಟೈನಾಗಿ ಇಟ್ಕೊಬೇಕು ಅನ್ನೋದು ತುಂಬ ಚೆನ್ನಾಗಿ ನಾಲೆಡ್ಜ್ ಇತ್ತು ಅವ್ರಿಗೆ. ಅದರಿಂದ ಹೊಸ ಕಾರ್ ಇಟ್ಕೊಂಡಿರೋರ್ಗಾಗಿರ್ಬೋದು ಅಥವಾ ಡಿಸ್ಕಂಟಿನ್ಯೂ ಆಗಿರೋ ಕಾರ್ನ ಯಾವ ರೀತಿ ವೆಲ್ ಮೇಂಟೈನ್ಡಾಗಿ ಇಟ್ಕೋಬೇಕು ಅನ್ನೋದು ನಿಮಗೂ ಕೂಡ ಒಂದು ಇನ್ಫಾರ್ಮೇಷನ್ ಸಿಗತ್ತೆ ಅನ್ನೋ ಕಾರಣಕ್ಕೆ ನಾನು ಆ ವಿಡಿಯೋ ಕೂಡ ಮಾಡಿದೆ ಆ್ಯಂಡ್ ಅಪ್ಲೋಡ್ ಕೂಡ ಮಾಡಿದೆ. ಬಟ್ ಅದಕ್ಕೂ ಕೂಡ ನೀವು ರೀಚ್ ಕೊಡಲಿಲ್ಲ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಇಷ್ಟೆಲ್ಲ ಮಾಡ್ತಾ ಇರೋದು ನನ್ನ ಆಫೀಸ್ ವರ್ಕ್ಸ್ ಏನಿರುತ್ತೆ ಅದ್ರದ್ದು ಇನ್ ಬಿಟ್ವೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ಟೈಮ್ ಯೂಟ್ಯೂಬರ್ ಕೂಡ ಅಲ್ಲ. ಇದ್ರ ಜೊತೆಗೆ ನೀವುಗಳು ಅನ್ಕೋತೀರ ನಾನು ಯೂಟ್ಯೂಬಲ್ಲಿ ಚೆನ್ನಾಗಿ ದುಡ್ಡು ಮಾಡಿ ಕಾಸು ಮಾಡ್ಕೊಂಡು ಆರಾಮಾಗಿದ್ದೀನಿ ಅಂತ. ಗೈಸ್, ನಿಮ್ಮೊಂದು ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗಿಗೆ ಒಂದು ಮಾತು ಹೇಳ್ತೀನಿ. ಯೂಟ್ಯೂಬಲ್ಲಿ ಒಂದು ಲಕ್ಷ ವ್ಯೂಸ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಇವಾಗ ಹೋಗ್ಬಿಟ್ಟು ನನ್ನ ಚಾನಲ್ನ ಚೆಕ್ಔಟ್ ಮಾಡಿ, ನಿಮಗೆ ತುಂಬ ಕ್ಲಿಯರ್ ಕಟ್ಟಾಗಿ ಅಥವಾ ಒಂದು ರಫ್ ಐಡಿಯಾನಾದ್ರು ಸಿಗುತ್ತೆ ನಾನು ಎಷ್ಟು ಯೂಟ್ಯೂಬಲ್ಲಿ ದುಡ್ಡು ದುಡಿತಾ ಇದ್ದೀನಿ ಅಂತ ಅನ್ನೋದು. ಮೋರ್ ಓವರ್ ಅಮೌಂಟ್ಗೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದಲ್ಲ ಗೈಸ್, ಪ್ಯಾಷನ್ ಇರೋದ್ರಿಂದನೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ದುಡ್ಡೇ ನನಗೆ ಇಂಪಾರ್ಟೆಂಟ್ ಆಗಿದ್ದರೆ ಒಂದು ವರ್ಷದ ಕೆಳಗಡೆ ನಾನು ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ಸ್ ಎಲ್ಲ ಮಾಡ್ತಾಯಿದ್ದೆ. Because ಎಷ್ಟು ಜನ ಬಂದು ಅಪ್ರೋಚ್ ಮಾಡಿದ್ದಾರೆ ನನಗೆ ಗೊತ್ತು. ಒಂದು ವರ್ಷದಿಂದ ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ಸ್ ಮಾಡ್ಕೊಂಡು ಈಸಿಯಾಗಿ ಒಂದು ವರ್ಷಕ್ಕೆ ಎರಡು ಎರಡೂವರೆ ಲಕ್ಷ ದುಡ್ಕೊತಾ ಇದ್ದೆ ನಾನು. ಬಟ್ ಆ ಥರ ಮಾಡಲಿಲ್ಲ. ಯಾಕೆ ಗೊತ್ತಾ? Because ನನಗೊಂದು ಎಥಿಕ್ಸ್ ಇದೆ ಗೈಸ್. ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ಸ್ ಮಾಡೋದ್ರಿಂದ ಯಾರಿಗೂ ಯೂಸ್ ಇಲ್ಲ ಅಥವಾ ಯಾರಿಗೂ ಲಾಭ ಇಲ್ಲ. ಅದರಿಂದ ನನ್ನ ಪ್ರಕಾರ ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ ಮಾಡೋದೇ ತಪ್ಪು. ನೀವು ನಮಗೇನು ಪ್ರೀತಿ ಸಪೋರ್ಟ್ ಕೊಡ್ತೀರಾ, ಇನ್ ರಿಟರ್ನ್ ನಾವು ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ಸ್ ಎಲ್ಲ ಮಾಡಿದ್ರೆ ಅದು ಸರಿ ಹೋಗಲ್ಲ, ನನ್ನ ಪ್ರಕಾರ ತಪ್ಪು. ಹಾಗಾಗಿನೇ ಮಾಡಿಲ್ಲ ನಾನು.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ನೀವು ನಂಬ್ತಿರೋ ಬಿಡ್ತಿರೋ ಗೈಸ್, ಲಿಟ್ರಲಿ ಒಂದೂವರೆ ವರ್ಷ ಆಯಿತು ನಾನು ಟ್ರಿಪ್ ಹೋಗಿ. ವೀಕ್ ಡೇಸಲ್ಲಿ ಆಫೀಸ್ ಇರುತ್ತೆ and some sort of time ಸಿಕ್ಕಿದಾಗ ಇನ್ ಬಿಟ್ವೀನ್ ವ್ಲಾಗ್ಸ್ ಕೂಡ ಮಾಡ್ಕೋತೀನಿ ನಾನು. ಬಟ್ ಟೈಮ್ ಸಿಗಲಿಲ್ಲ ಅಂತಂದರೆ ವೀಕೆಂಡ್ಗೆ ನಾನು ವ್ಲಾಗ್ಸ್ಗಳನ್ನ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಆ್ಯಂಡ್ ನೆಕ್ಸ್ಟ್ ವೀಕಿಗೆ ಮತ್ತೆ ಏನು ಕಂಟೆಂಟ್ ಮಾಡಬೇಕು ಅಂತ ಮತ್ತೆ ಅಗೈನ್ ಪ್ರಿಪೇರ್ ಆಗಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮ್ಮಿಂದ ಸಪೋರ್ಟ್ ಕೂಡ ಸಿಗಲ್ಲ. ಇದ್ರ ಜೊತೆಗೆ ಪೇಯ್ಡ್ ಪ್ರಮೋಷನು, ದುಡ್ಡು ತೊಗೊಂಡು ವೀಡಿಯೋ ಮಾಡ್ತೀಯ ಅನ್ನೋ ಬಿರ್ದು ಬೇರೆ.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ.
ನಿಮ್ಮ ಸಪೋರ್ಟ್ ಇಲ್ಲದೆ ಇದ್ದರೆ ನಿಜವಾಗ್ಲೂ ಯಾವುದೇ ಥರದ ಕಂಟೆಂಟ್ ಮಾಡೋಕ್ಕೂ ನಮಗೆ ಜೋಶ್ ಬರಲ್ಲ guys. Seriously I am saying, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಅರ್ಥ ಮಾಡ್ಕೊಳ್ಳಿ,
ಎಷ್ಟು ಅಂತ ನಾವು ಕೇಳ್ಕೊಳ್ಳೋಣ ಹೇಳಿ. ಒಂದು ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಕೊಡ್ತೀವಿ ಆ್ಯಂಡ್ ಅದರಲ್ಲೂ ಚೆನ್ನಾಗಿರೋ ಕಂಟೆಂಟು ಆ್ಯಂಡ್ ಹೊಸ ಹೊಸದಾಗೂ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಆದ್ರೂ ನಿಮ್ಮ ಸಪೋರ್ಟ್ ಸಿಗಲಿಲ್ಲ ಅಂತಂದರೆ ಏನು ಮಾಡೋಣ ಹೇಳಿ.
ಚಟ್ಕ ಹೋಗಿ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಚಾನಲ್ಗೆ ಒಳ್ಳೆ ರೀಚ್ ಕೊಡಿ. ಅದರಿಂದ ನಮಗೂ ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಜೋಶ್ ಬರುತ್ತೆ. ಸೊ ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತೊಗೊಳ್ಳಿ guys. I am requesting you guys. ನಿಮ್ಮ ಸಪೋರ್ಟ್ ನಾವು ನಮಗೆ ದುಡ್ಡು ಕಳಿಸಿ ಆ ಥರದ ರೀತಿಲಿ ನಾನು ಕೇಳ್ತಾನೆ ಇಲ್ಲ ಗೈಸ್. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಅಥವಾ ವೀಡಿಯೋಸ್ನ ಶೇರ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡೋದ್ರ ಮುಖಾಂತರನೇ ಸಪೋರ್ಟ್ನ ನಾವು ಕೇಳೋದು. ನಾವು ಏನು ವೀಡಿಯೋ ಮಾಡ್ತೀವಿ ಅದು ಯಾವ ಥರ ಇದೆ ಅದರದ್ದು ಫೀಡ್ಬ್ಯಾಕ್ ವೈಸ್ ಕಮೆಂಟಲ್ಲಿ ಮಾಡಿ ಅಂತಲೇ ನಾವು ನಿಮ್ಮನ್ನು ಕೇಳೋದು. ನೀವುಗಳು ಚೆನ್ನಾಗಿದೆ ವೀಡಿಯೋ ಅಂತ ಕಮೆಂಟ್ ಮಾಡಿದಾಗ ನಮ್ಗೆ ಇನ್ನೊಂದಿಷ್ಟು ಜೋಶ್ ಬರುತ್ತೆ. ಒಂದು ವೇಳೆ ಏನಾದರೂ ತಪ್ಪಾಗಿತ್ತಾ ಅಥವಾ ನಿಮ್ಗೆ ಏನಾದರೂ ಸರಿ ಅಂತ ಅನಿಸ್ಲಿಲ್ವಾ ಮಾಡಿರೋ ಕಂಟೆಂಟಲ್ಲಿ, ಅಥವಾ ಇನ್ನೂ ಬೆಟರ್ ಆಗಿರ್ಬೋದಾಗಿತ್ತು ಅಥವಾ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತಂದರೆ ಕಮೆಂಟ್ ಮಾಡಿ ಹೇಳಿ. ಬಟ್ ದಯವಿಟ್ಟು ಸಪೋರ್ಟ್ ಮಾಡೋದು ನಿಲ್ಲಿಸ್ಬೇಡಿ. ನೀವು ಸಪೋರ್ಟ್ ಮಾಡೋದು ನಿಲ್ಲಿಸಿದ್ರೆ ಮೇಜರ್ ಬ್ಯಾಕ್ ಬೋನ್ ಮುರಿದಂಗೆ ಆಗತ್ತೆ ನಮ್ಗಳಿಗೆ, ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ. ನಿಮ್ಮ ಸಪೋರ್ಟೇ ತುಂಬ ಇಂಪಾರ್ಟೆಂಟು. ತುಂಬ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದನ್ನ ಹೇಳ್ತಾ ಇದ್ದೀನಿ, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ.
ಏನ್ ನನ್ನ ನಂಬ್ಸ್ಗಳು.
ಥು, ಹೋಲಿ ಮುಂಡೆದೆ.
ಸೊ ದಯವಿಟ್ಟು ಚಾನಲ್ಗೆ ಒಳ್ಳೆ ರೀಚ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಎರಡು ರೀಸನ್ ಇದೆ ಅಂತ. ಮೊದಲನೇದು ನನ್ನ ಚಾನಲ್ ರೀಚ್ ಬಗ್ಗೆ ಮಾತಾಡಬೇಕಾಗಿತ್ತು, ಕಂಟೆಂಟ್ ಬಗ್ಗೆ ಮಾತಾಡಬೇಕಾಗಿತ್ತು, ಮಾತಾಡಿದಾಯಿತು. ಬಟ್ ಇವಾಗ ಇನ್ನೊಂದು ರೀಸನ್ ಇದೆ, ಅದೇನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಇವಾಗ ಒಂದು ಹಾಕ್ತೀನಿ, ನೋಡ್ಕೊಂಬನ್ನಿ.
ಟಾಟಾ ಬ್ರ್ಯಾಂಡ್ ಸಪೋರ್ಟ್ ಮಾಡು, ನಮ್ಮ ದೇಶದ ಬ್ರ್ಯಾಂಡ್ಗೆ ಸಪೋರ್ಟ್ ಮಾಡು, ನಮ್ಮ ದೇಶದ ಬ್ರ್ಯಾಂಡ್ಗಳಿಗೆ ಫಸ್ಟು ನಿಯತ್ತಾಗಿರು, ಈ ಥರದ ಕಮೆಂಟ್ ಸುಮಾರು ಬಂದಿದೆ ಸ್ನೇಹಿತರೆ. ನಾನು ಯೂಟ್ಯೂಬಲ್ಲೇ ಇದ್ರೂ ನಾನು ಇನ್ಸ್ಟಾಗ್ರಾಮಲ್ಲಿ ಬಸಾಲ್ಟ್ ಮತ್ತು ಕರ್ವ್ಗೆ ಕರ್ವಿವಿಗೆ ಒಂದು ಕಂಪ್ಯಾರಿಸನ್ ವೀಡಿಯೋ ಮಾಡಿದ್ದೆ. ಅದಕ್ಕಂತೂ ಡಿ ಎಮ್ ಆಗಿ ಸಿಕ್ಕಾಪಟ್ಟೆ ಬಂದಿದೆ ನನಗೆ. ಗೈಸ್, ನಾನು ಮಾಡಿದ ಹೊಸ ನೆಕ್ಸಾನ್ ರಿವ್ಯೂ ಮತ್ತು ಹ್ಯಾರಿಯರ್ ರಿವ್ಯೂ ನೀವೇನಾದರೂ ನೋಡಿದ್ದೀರಾ? ನೋಡಿದರೆ ಬಂದ ಹತ್ರ ಕಮೆಂಟ್ ಮಾಡ್ತಿರ್ಲಿಲ್ಲ ಬಿಡಿ ನೀವು. ನಾನು ಇದನ್ನೆಲ್ಲರಿಗೂ ಹೇಳ್ತಾ ಇಲ್ಲ, ಯಾರು ಆ ರಿವ್ಯೂ ನೋಡ್ದಲೇ ಬಂದು ಕಮೆಂಟ್ ಮಾಡಿದ್ದೀರೋ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. Because ಆ ಎರಡು ಕಾರ್ನ ನಾನು ಎಷ್ಟು ಪ್ರೈಸ್ ಮಾಡಿದ್ದೀನಿ ಅಂತ ಆ ವಿಡಿಯೋ ನೋಡಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಗೊತ್ತಾಗತ್ತೆ ನಿಮಗೆ. Because ಸುಮ್ಮನೆ ಹೊಗಳಬೇಕು ಅಂತ ಹೊಗಳಿರೋದಲ್ಲ, ಲಿಟ್ರಲಿ ಆ ಎರಡು ಕಾರ್ಗಳನ್ನ ಅಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಆ್ಯಕ್ಚುಲಿ ಟಾಟಾನವರು. ಹ್ಯಾರಿಯರ್ ರಿವ್ಯೂ ಅಂತೂ ಯಾರೇ ನೋಡಿದ್ರು ಅದ್ರ ಗತ್ತು ಗಮ್ಮತ್ತು ನೀಟಾಗಿ ಅರ್ಥ ಆಗಿ ಹೋಗಿ ಪಟ್ಟಂತ ಬುಕ್ ಮಾಡಿಬಿಡ್ತಾರೆ ಕಾರ್ನ. ಅಷ್ಟು ನೀಟಾಗೆ ಆ್ಯಂಡ್ ತುಂಬ ಯುನಿಕ್ ವೇಲಿ ಆ ರಿವ್ಯೂನ ಮಾಡಿದ್ದೀನಿ ಮತ್ತು ಕಾರ್ನ ತೋರಿಸಿದ್ದೀನಿ actually. Secondly, Tata brand support ಮಾಡೋ ಗುರು, ನಮ್ಮ ದೇಶದ ಬ್ರ್ಯಾಂಡಿಗೆ ಫಸ್ಟ್ ಸಪೋರ್ಟ್ ಮಾಡು ಅಂತೆಲ್ಲ ಹೇಳಿದ್ದೀರಾ. ಗೈಸ್, ನಿಮಗೆ ಗೊತ್ತಾ, actually I am a big fan of Tata because of Ratan Tata sir.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಯಾಕೆ ಅಂತಂದರೆ ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಅವರೆಲ್ಲ ಆಲ್ಮೋಸ್ಟ್ ಹಂಡ್ರೆಡ್ ಬಿಲಿಯನ್ ಅಸೆಟ್ಸ್ ಇದೆ ಅವ್ರ ಹತ್ರ. ಬಟ್ ರತನ್ ಟಾಟಾ ಅವರು ಅವ್ರುಗಳು ಏನು ಆಸ್ತಿ ಮಾಡಿದ್ದಾರೆ ಅಷ್ಟು ಡೊನೇಟ್ ಮಾಡಿದ್ದಾರೆ. Seriously, it's so mind blowing actually.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಎಲ್ಲನೂ ನನಗೆ ಬೇಕು ಅಂತ ಕಿತ್ಕೊಂಡು ತಿನ್ನೋ ಈ ಕಾಲದಲ್ಲಿ ನಾನು ಚೆನ್ನಾಗಿರ್ತೀನಿ, ನೀನು ಚೆನ್ನಾಗಿರು ಅಂತ ಹೇಳೋ ಪುಣ್ಯಾತ್ಮ ಗುರು ಅವರು.
ಪುಣ್ಯಾತ್ಮ ಪುಣ್ಯಾತ್ಮ.
ಅಂಥ ಸೆಲ್ಫ್ಲೆಸ್ ಹ್ಯೂಮನ್ ಗುರು ಅವರು. Literally I am a die hard core fan of Ratan Tata actually. Even ನನ್ನ ಕ್ಲೋತಿಂಗ್ ತೊಗೊಂಡ್ರೆ, ಅಂದರೆ ಎಕ್ಸ್ಟೀರಿಯರ್ ಕ್ಲೋತಿಂಗ್ ಆಗಿರ್ಬೋದು, ನಾನು ಫಸ್ಟು ಶಾಪಿಂಗ್ ಹೋಗೋದೇ ಝೂಡಿಯೋಗೆ. ಯಾಕೆ ಗೊತ್ತಾ? It's own by Tata. And ಇನ್ನೂ ಒಂದು ರೀಸನ್ ಇದೆ ಯಾಕೆ ನಾನು ರತನ್ ಟಾಟಾ ಸರ್ನ ಅಷ್ಟೊಂದು ಇಷ್ಟಪಡ್ತೀನಿ ಅನ್ನೋದಕ್ಕೆ. ಟಾಟಾ ನ್ಯಾನೋನ ಏನಕ್ಕೆ ಅವ್ರು ಲಾಂಚ್ ಮಾಡಿದ್ರು ಅನ್ನೋ ರೀಸನ್ ಗೊತ್ತಾದ್ಮೇಲಂತೂ ಸಖತ್ ಫಿದಾಗೋದೆ ನಾನು. ಲೈಕ್ ಒಂದು ಫ್ಯಾಮಿಲಿ ಇರುತ್ತೆ, ಬೈಕಲ್ಲಿ ಹೋಗ್ತಾ ಇರ್ತಾರೆ, ಗಂಡ ಹೆಂಡತಿ ಮಕ್ಕಳು, ಆವಾಗ ಮಳೆ ಕೂಡ ಬರ್ತಾ ಇರುತ್ತೆ. ಸೊ ಅದನ್ನು ನೋಡಿ ಅವರು ಇಷ್ಟೊಂದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕಷ್ಟಪಡೋ ಬದಲು ಬೈಕ್ ರೇಟ್ ಏನಿರುತ್ತೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಹಾಕಿ ಒಂದು ಕಾರಲ್ಲಿ ಹೋದರೆ ಈ ಥರ ಮಳೆ ಗಾಳಿ ಚಳಿ ಇದರಿಂದೆಲ್ಲ ಪ್ರೊಟೆಕ್ಟ್ ಆಗ್ತಾರೆ. ಆ್ಯಂಡ್ ಅವ್ರ ಆ್ಯಕ್ಸಿಡೆಂಟ್ಸ್ ಆದಾಗಲೂ ಅವ್ರ ಫ್ಯಾಮಿಲಿ ಕೂಡ ಒಂದು ರೇಂಜಾಗಿ ಸೇಫ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಆ ಕಾರ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. ಬಟ್ ನಮ್ಮ ಜನಕ್ಕೂ ಸ್ಟೇಟಸು ಮತ್ತು ಪುಕ್ಸಟೆ ಶೋಕಿ ಇಂಪಾರ್ಟೆಂಟು. ಇದು ಎಲ್ಲರಿಗೂ ಅಪ್ಲೈ ಆಗುವಂಥದ್ದಲ್ಲ, ಕೆಲವ್ರಿಗೆ ಅಪ್ಲೈ ಆಗುವಂಥದ್ದು. ಸೊ ನ್ಯಾನೋ ಸೇಲ್ಸ್ನು ದಬಾಕ್ಸಿದ್ರು ಅವರು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
But literally Nano was built like a tank guys. Recently ನೀವೊಂದು ನೋಡಿರ್ಬೋದು ಪೋಸ್ಟು, ನ್ಯಾನೋ ಮತ್ತು ತಾರ್ ಮಧ್ಯೆ ಆಕ್ಸಿಡೆಂಟ್ ಆಗಿತ್ತು. ತಾರ್ ಬಂದು ಹೊಡೆದಿದ್ದ ರೇಂಜಿಗೆ ತಾರ್ ಮಕಡೆ ಮಲ್ಕೊಂಬಿಟ್ಟಿತ್ತು. So that was the build quality of Nano actually. ಇವತ್ತಿಗೂ ಅದಾದ್ರು ನ್ಯಾನೋ ಕಾರ್ ಆಕ್ಸಿಡೆಂಟ್ ಆದಾಗ ಹೋಗಿ ನೋಡಿ ನೀವು, ನ್ಯಾನೋ ಆ್ಯಕ್ಚುಲಿ ತುಂಬ ಕಮ್ಮಿ ಡ್ಯಾಮೇಜ್ಗಳಾಗಿರುತ್ತೆ. ಸೊ ಅಷ್ಟು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಕೊಟ್ಟಿದ್ರು ಟಾಟಾನವರು. ಆ್ಯಂಡ್ ಇಷ್ಟೆಲ್ಲ ಇದ್ದು ನೀವೆಲ್ಲ ನನಗೆ ಹೇಳ್ತೀರಾ ಫಸ್ಟು ನಮ್ಮ ದೇಶದ ಬ್ರ್ಯಾಂಡ್ಗೆ ಸಪೋರ್ಟ್ ಮಾಡು ಅಂತ.
ಈವನ್ ನಮ್ಮ ಫ್ಯಾಮಿಲಿ ಸೈಡ್ ಕೂಡ ಟಾಟಾ ಕಾರ್ನ ಸಜೆಸ್ಟ್ ಮಾಡಿ ಆ್ಯಂಡ್ ನನ್ನ ಸಜೆಷನ್ ಮೇಲೆ ಅವರು ಟಾಟಾ ಕಾರ್ ಕೂಡ ತೊಗೊಂಡಿದ್ದು ಕೂಡ ಇದೆ. ಇಷ್ಟೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಇವನ್ ನನಗೂ ಕೂಡ ಟಾಟಾ ಕಾರ್ಸ್ ಇಷ್ಟ guys. What I do behind the scenes ಅದು ಯಾವುದೂ ನಿಮಗೆ ಗೊತ್ತಿರಲ್ಲ. ಆ್ಯಂಡ್ ನನಗೆ ಅದನ್ನ ತೋರಿಸ್ಕೊಳಕ್ಕೂ ಇಷ್ಟ ಇಲ್ಲ, because ನನಗೆ ಶೋ ಆಫ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಆದರೂ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟು ನಮ್ಮ ದೇಶದ ಬ್ರ್ಯಾಂಡ್ ಸಪೋರ್ಟ್ ಮಾಡು ಗುರು ಅಂತ ಡಿ ಎಮಿಗೆ ಬಂದು ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ದೀರಲ್ಲ ಗುರು, ನಿಮಗೆ ಉತ್ತರ ಇದು.
Very interesting, but I don't care.
ಈ ಟಾಟಾ ಕರ್ವ್ ಅಂತ ಏನು ಎಕ್ಸೈಟಿಂಗ್ ಇಲ್ಲ ಅಥವಾ ಅಂತ ಏನು ಸ್ಪೆಷಲ್ ಇಲ್ಲ ಅಂತ ಹೇಳಿದ್ದೆ. ಯಾಕೆ ಅಂತ ಹೇಳ್ತೀನಿ guys. Firstly twenty twenty two auto ಎಕ್ಸ್ಪೋಲಿ curve E V concept ಕಾರ್ನ ತೋರಿಸಿ ಎರಡು ವರ್ಷ ಬಿಟ್ಟು ಅಷ್ಟೊಂದೆಲ್ಲ ಬಿಲ್ಡಪ್ಪು ಹೈಪ್ ಎಲ್ಲ ಕೊಟ್ಟು ಎರಡು ವರ್ಷ ಆದಮೇಲೆ ಫೈನಲ್ ಪ್ರಾಡಕ್ಟ್ ಲಾಂಚ್ ಮಾಡಿದಾಗ ಅಂತ ಏನು ಎಕ್ಸೈಟಿಂಗ್ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಯಾಕೆ ಗೊತ್ತಾ? ಟಾಟಾ ಕರ್ವ್ ಇ ವಿ ಏನು ಕಾನ್ಸೆಪ್ಟ್ ಕಾರ್ ತೋರಿಸಿದ್ರು ಅದೇ ಸೇಮ್ ಡಿಸೈನ್ನ ನೆಕ್ಸಾನು, Harrier, Safari, Punch E V, Nexon E V ಎಲ್ಲರಿಗೂ ಪ್ಲಾಂಟ್ ಮಾಡಿಬಿಟ್ಟಿದ್ರು. ಒಂದೇ ಡಿಸೈನ್ನ ಕಂಟಿನ್ಯೂಸ್ ಆಗಿ ನೋಡಿದ್ರೆ ಏನಾಗುತ್ತೆ ನೀವೇ ಹೇಳಿ. ಯಾವ ಕಾರ್ಗಳಿಗೂ ನಾವು ಡಿಸೈನ್ ತೊಗೊಂಬರ್ದಲೆ ಡೈರೆಕ್ಟಾಗಿ ಕರ್ವ್ಗೆ ಆ ಒಂದು ಡಿಸೈನ್ನ ಕ್ಯಾರಿ ಔಟ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಿದ್ರೆ it was totally a hit guys. Apart from that, rear ಎಂಡಿಂದ ನೋಡಿದಾಗ ಏನೋ ಒಂದು ಊರು ಸ್ವೈಪ್ ಕೊಡುತ್ತೆ. That was a biggest plus point of Tata Curvv ಅಂತ ಹೇಳ್ಬೋದು. ಅಪಾರ್ಟ್ ಫ್ರಮ್ that ಬೇರೆ ಇನ್ನೇನು ಹೊಸದಾಗಿ ಮಾಡಿಲ್ಲ ಅವರು. ಮೇ ಬಿ ಟಾಟಾನವರು ಅಷ್ಟೊಂದು ಹೈಪು ಬಿಲ್ಡಪ್ ಏನು ಕೊಡದಲೇ ಇದ್ದಿದ್ರೆ ನನಗೆ ಅಷ್ಟೊಂದು ಡಿಸಪಾಯಿಂಟ್ ಆಗ್ತಿರ್ಲಿಲ್ಲ ಗೈಸ್. ನಾನು ಟಾಟಾ ಕರ್ವ್ ಕೆಟ್ಟ ಕಾರು ಅಥವಾ ಚೆನ್ನಾಗಿಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. I am just disappointed ಅಷ್ಟೇ. Because ಆ ಸೇಮ್ ಡಿಸೈನ್ ನೋಡಿ ನೋಡಿ ಬೋರ್ ಆಗೋಗಿತ್ತು. I was expecting something new. ಅವ್ರು ಕೊಟ್ಟಿದ್ದ ಬಿಲ್ಡಪ್ಗೆ ಹೈಪ್ ಇತ್ತಲ್ಲ, ತಲೆಯಲ್ಲಿ ನನಗೆ ಒಂದು ಎಕ್ಸ್ಪೆಕ್ಟೇಷನ್ ಕೂರಿಸ್ಬಿಟ್ಟಿತ್ತು. ಸೊ ಎಕ್ಸ್ಪೆಕ್ಟೇಷನ್ ಟಾಟಾನವ್ರು ರೀಚ್ ಮಾಡದೇ ಇದ್ರಿಂದ ನಾನು ಆ ಥರದ್ದೊಂದು ಕಮೆಂಟ್ ಹಾಕ್ದೆ ಅನ್ನೋದು ಬಿಟ್ಟರೆ ನಥಿಂಗ್ ಎಲ್ಸ್ ಸ್ನೇಹಿತರೆ. ಹ್ಯಾರಿಯರು ಮತ್ತು ನೆಕ್ಸಾನ್ ನೋಡಿದಾಗ ಸೀರಿಯಸ್ಲಿ ಸಖತ್ ಎಕ್ಸೈಟ್ ಆಗಿದೆ ನಾನು. ಏನು ಡಿಸೈನ್ ಗುರು, ಏನು ಲುಕ್ಕು ಗುರು, ಸಖತ್ ಕ್ರೇಜಿ ಆಗಿದೆ ಲುಕ್ಕು ಡಿಸೈನು ಅಂತ ನಾನೇ ಪ್ರೈಸ್ ಮಾಡಿದ್ದೀನಿ. Curvv exterior wise it's acceptable because ಆ ಫ್ರಂಟ್ ಫೇಶಿಂದ ಸ್ವಲ್ಪ ಸಿಮಿಲರ್ ಆಗಿದೆ, ಬಟ್ ಹಿಂದ್ಗಡೆಯಿಂದ ತುಂಬ ಚೆನ್ನಾಗಿದೆ. ಸೈಡಿಂದ ಕೂಪೆ ಡಿಸೈನ್ ಕೊಟ್ಟಿರೋದ್ರಿಂದ ಹೊಸದಾಗಿದೆ ಆ್ಯಂಡ್ ಸ್ವಲ್ಪ ರಿಫ್ರೆಶಿಂಗ್ ಅಂತಲೂ ಅನಿಸುತ್ತೆ. So exterior wise it's acceptable. But ಇಂಟೀರಿಯರಿಗೆ ಬಂದರೆ ನೆಕ್ಸಾನ್ ಇ ವಿ ಇಂಟೀರಿಯರ್ ಗುರು, ಒಳಗೆ ಬಂದು ಕೂತ್ರೆ ನೆಕ್ಸಾನಲ್ಲಿ ಕೂತಿದ್ದೀನೋ ಅಥವಾ ಕರ್ವಲ್ಲಿ ಕೂತಿದ್ದೀನೋ ಅಂತ ಯಾರಿಗಾದ್ರೂ ಡೌಟ್ ಬಂದುಬಿಡುತ್ತೆ. ಅಷ್ಟು ಸಿಮಿಲರ್ ವೈಬ್ ಇದೆ. ಎಸ್ಪೆಷಲಿ ಆ ಒಂದು ಕ್ಯಾಬಿನ್ ಡಿಸೈನು ಮತ್ತು ಡ್ಯಾಶ್ಬೋರ್ಡ್ ಡಿಸೈನ್ ಇದೆಯಲ್ಲ, literally it's a Nexon guys. ಒಂದು ದೊಡ್ಡ ನೆಕ್ಸಾನ್ಗಿನ ಒಂದು ದೊಡ್ಡ ಕಾರಲ್ಲಿ ಕೂತಿದ್ದೀನೋ ಒಂದು ವೈಬೇ ಕೊಡಲ್ಲ ನಿಮಗೆ. ಬಟ್ ಇಂಟೀರಿಯರ್ ವೈಸ್ ಒಂಚೂರು ರಿವೈಸ್ ಮಾಡ್ದಲೆ, ಏನೂ ಚೇಂಜ್ ಮಾಡ್ದಲೆ ನೆಕ್ಸಾನ್ ಡ್ಯಾಶ್ ಬೋರ್ಡು, ನೆಕ್ಸಾನ್ ಇಂಟೀರಿಯರ್ನೇ ಇಟ್ಟಿದ್ದಾರೆ.
Same, same, but different. But still same.
ಹಾಗಾಗಿನೇ ಅಂತ ಏನು ಸ್ಪೆಷಲ್ ಅಲ್ಲ ಅನ್ನೋ ಒಂದು ವರ್ಡ್ ಯೂಸ್ ಮಾಡಿದ್ದು. ಅದು ಬಿಟ್ಟರೆ yes, I love Tata cars. Curvv ಕೂಡ ನನಗೂ ಇಷ್ಟನೇ ಸ್ನೇಹಿತರೆ. ಒಳಗೆ ಬಂದು ಕೂತಾಗ ಲಿಟ್ರಲಿ ನೆಕ್ಸಾನ್ ವೈಬೇ ಕೊಡುತ್ತೆ ಅಂತ ಹೇಳ್ತಾರೆ. Because ಒಂದು ಇಂಟೀರಿಯರ್ ಮಾತ್ರ ಅಲ್ಲ, ವೀಲ್ ಬೇಸ್ ಕೂಡ ನೆಕ್ಸಾನ್ಗಿನ ಸ್ವಲ್ಪ ದೊಡ್ಡದಿದೆ ಆ್ಯಂಡ್ ವಿಡ್ತ್ ಕೂಡ ನೆಕ್ಸಾನ್ಗಿನ ಹೌದು ಅನ್ನೋಸ್ ಅಷ್ಟೇ, ಒಂದು ನಾಲ್ಕು ಮಿಲಿಮೀಟ್ರು ಜಾಸ್ತಿ ಇದೆ ಅನ್ನೋದು ಬಿಟ್ಟರೆ ಲಿಟ್ರಲಿ ಸ್ಪೇಸಿಂಗು, ಡಿಸೈನು, ಕಂಫರ್ಟು ಎಲ್ಲ ನೆಕ್ಸಾನ್ ವೈಬೇ ಕೊಡುತ್ತೆ. I just want to convey the ಸ್ನೇಹಿತರೆ, ನಾನು ಏನಕ್ಕೆ ಹಾನೆಸ್ಟಾಗಿ ರಿವ್ಯೂ ಮಾಡ್ತಾಯಿದ್ದೀನಿ ಅಂತಂದರೆ ಕಾರ್ ತೊಗೊಳ್ಳೋರಿಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಟಾಟಾ ಕಾರು ನಮ್ಮ ದೇಶದ ಬ್ರ್ಯಾಂಡು ಅಂತ ಹೇಳೋರು ನೀವು ಟಾಟಾ ಕಾರ್ ರಿವ್ಯೂ ಯಾಕೆ ನೋಡಿಲ್ಲ ನೀವು? ನಾನು ಅಪ್ಲೋಡ್ ಮಾಡಿರೋದು ಯಾರು ನೋಡಿಲ್ವೋ ಅವ್ರಿಗೆ ಹೇಳ್ತಾ ಇರೋದು ನಾನು. ಟಾಟಾ ಕರ್ವ್ ಇ ವಿ ಏನು ವ್ಯೂಸ್ ಬಂದಿದೆ ಅದ್ರ ಡಬಲ್ ವ್ಯೂಸು ಸಿಟ್ರನ್ ಬಸಾಲ್ಟಿಗೆ ಬಂದಿದೆ ಗುರು. ಆ್ಯಂಡ್ ನೀವು ಹೇಳ್ತೀರಾ ಟಾಟಾ ಬ್ರ್ಯಾಂಡಿಗೆ ಸಪೋರ್ಟ್ ಮಾಡುವಂತ, ಆ್ಯಂಡ್ ಆ ಬ್ರ್ಯಾಂಡ್ ಕಾರ್ದು ರಿವ್ಯೂ ಮಾಡಿದ್ರೆ ನೀವುಗಳೇ ನೋಡಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆ್ಯಂಡ್ ಇವಾಗ ಯಾರು ನಮ್ಮ ದೇಶದ ಬ್ರ್ಯಾಂಡ್ಗೆ ಫಸ್ಟು ಸಪೋರ್ಟ್ ಮಾಡು ಗುರು ಅಂತ ಹೇಳ್ತಾ ಇದ್ರಲ್ಲ, ನಿಮಗಿದು ಉತ್ತರ. ನಾನು ಆವಾಗಲೇ ಹೇಳ್ದಂಗೆ ನಾನು ಕ್ಲೋತಿಂಗ್ ಏನು ಶಾಪಿಂಗ್ ಹೋದರೆ ಫಸ್ಟು ಝುಡಿಯೋಗೆ ಹೋಗೋದು, ಅದು own by Tata, so Indian brand. And ನಾನು ಯೂಸ್ ಮಾಡ್ತಾ ಇರೋ ಬೆಲ್ಟ್ ಇದೆಯಲ್ಲ ಗುರು, ಅದು ಕೂಡ ಇಂಡಿಯನ್ ಬ್ರ್ಯಾಂಡೇ. ಆ್ಯಂಡ್ ನಾನು ಯೂಸ್ ಮಾಡ್ತಾ ಇರೋ ಬೈಕ್ ಇದೆಯಲ್ಲ T V S, Indian brand. And ನಾನು ಯೂಸ್ ಮಾಡ್ತಾ ಇರೋ ವಾಚ್ ಇದೆಯಲ್ಲ, ಇದು ಬಂದು fast track watch, almost eleven years ಆಯಿತು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಫೈರ್ ಬೋಲ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಯೂಸ್ ಮಾಡೋ ಹೆಡ್ಫೋನು ಬೋಲ್ಟ್ ಕಂಪ್ನಿದು, ಇದು ಕೂಡ ಇಂಡಿಯನ್ ಬ್ರ್ಯಾಂಡೇ. ಆ್ಯಂಡ್ ನಮ್ಮ ಮನೇಲಿ ಯೂಸ್ ಮಾಡೋ ಎಷ್ಟೋ ಅಪ್ಲಯನ್ಸಸ್ ಲೈಕ್ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಅಥವಾ ಹೋಮ್ ಥಿಯೇಟರ್ಸ್ ಆಗಿರ್ಬೋದು, ಎಲ್ಲ ಆಲ್ಮೋಸ್ಟ್ ಇಂಡಿಯನ್ ಬ್ರ್ಯಾಂಡ್ಸೇ ಗೈಸ್ ನಾವು ಯೂಸ್ ಮಾಡ್ತಾ ಇರೋದು. ಸೊ ಫಸ್ಟು ನಮ್ಮ ದೇಶದ ಬ್ರ್ಯಾಂಡಿಗೆ ಸಪೋರ್ಟ್ ಮಾಡು ಅಂತ ಹೇಳೋದು ನಿಲ್ಲಿಸಿ, because ನೀವು ಹೇಳೋಕ್ಕಿಂತ ಮುಂಚೆನೇ ಅದನ್ನು ನಾನು ಮಾಡ್ತಾಯಿದ್ದೀನಿ.
ಓಕೆನಾ?
ಆ್ಯಂಡ್ ಅಟ್ ಲಾಸ್ಟ್ ಫೈನಲ್ ಪಾರ್ಟಿಗೆ ಬರ್ತೀನಿ ಗೈಸ್. ನಾನು ಏನು ನಿಮ್ಮ ಪ್ರಾಬ್ಲಮ್ಮು ನನಗೆ ಅರ್ಥ ಆಗ್ತಾಯಿಲ್ಲ, ಯಾಕೆ ಈ ಥರ ಕೇಳ್ತಾ ಇದ್ದೀನಿ ಅಂತಂದರೆ ಕನ್ನಡ ಕಾರ್ ಕಂಟೆಂಟ್ ಕ್ರಿಯೇಟರ್ಸ್ದು ಒಬ್ರದ್ದು ಕೂಡ ಹಂಡ್ರೆಡ್ ಕೆ ಕ್ರಾಸ್ ಆಗಿಲ್ಲ. ಲಿಟ್ರಲಿ ನಮ್ಮ ಕರ್ನಾಟಕದ ಪಾಪ್ಯುಲೇಷನ್ನು ಏಳು ಕೋಟಿ ಕನ್ನಡಿಗರಿದ್ದೀವಿ ನಾವು. ಏಳು ಕೋಟಿಲಿ ಒಂದು ಲಕ್ಷ ಜನ ಕೂಡ ಸಪೋರ್ಟ್ ಮಾಡೋರು ಸಿಗ್ತಾ ಇಲ್ಲ ನಮಗೆ ಪ್ರಾಪರಾಗಿ ಅಂತಂದರೆ ಏನು ಹೇಳೋಣ ಹೇಳಿ ನೀವು?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕನ್ನಡದಲ್ಲಿ ಕಾರ್ ರಿವ್ಯೂಸ್ಗಳು ಮಾಡ್ತಿಲ್ಲ ಅಂತ ಬೊಂಬಡಿ ಹೊಡಿತೀರಾ, ಬಟ್ ಕನ್ನಡದಲ್ಲೇ ಕಾರ್ ರಿವ್ಯೂಸ್ಗಳನ್ನ ಮಾಡಿದ್ರೆ ಬೊಂಬಡಿ ಹೊಡೆದಿದ್ದರಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಕೂಡ ಸಪೋರ್ಟ್ ಮಾಡಲ್ಲ. ಕನ್ನಡದಲ್ಲಿ ಕಾರ್ ರಿವ್ಯೂಸ್ ಮಾಡೋರೇ ಕಮ್ಮಿ, ಬಟ್ ಮಾಡ್ತಿರೋರ್ಗೂ ಪ್ರಾಪರಾಗಿ ಸಪೋರ್ಟ್ ಸಿಗ್ತಾಯಿಲ್ಲ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಾವು ತೊಗೊಳ್ಳೋ ಕಾರಲ್ಲಿ ಅಥವಾ ನಾವು ಯೂಸ್ ಮಾಡ್ತಿರೋ ಕಾರಲ್ಲಿ ವಾಯ್ಸ್ ಕಮೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆದ್ರಲ್ಲಿ ಕನ್ನಡ ಲ್ಯಾಂಗ್ವೇಜ್ಗಳು ಸಪೋರ್ಟ್ ಮಾಡ್ತಿಲ್ಲ ಅಥವಾ ಕನ್ನಡ ಲ್ಯಾಂಗ್ವೇಜ್ ಕೊಟ್ಟಿಲ್ಲ ಅನ್ನೋದು ಒಂದು ಸಮಸ್ಯೆ ಆದರೆ, ನಿಮ್ಮ ಕಡೆಯಿಂದ ನಮ್ಗಳಿಗೆ ಪ್ರಾಪರಾಗಿ ಸಪೋರ್ಟ್ ಸಿಗ್ತಿಲ್ಲ ಅನ್ನೋದು ಇನ್ನೂ ಒಂದು ದೊಡ್ಡ ಸಮಸ್ಯೆ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ತೊಗೊಂಡ್ರೆ ಲೈಕ್ ಬೇರೆ ಫೀಲ್ಡ್ಸು ಲೈಕ್ ಮೋಟೋ ಬ್ಲಾಗಿಂಗ್ ಆಗಿರ್ಬೋದು, cooking, travelling, lifestyle vlogs, entertainment vlogs, tech vlogs ಆಗಿರ್ಬೋದು, ಅಥವಾ ರೀಸೆಂಟ್ಲಿ ಸ್ಟಾರ್ಟ್ ಆದಂಥ ಗೇಮಿಂಗ್ ಚಾನಲ್ಸ್ಗಳಾಗಿರ್ಬೋದು ಅಥವಾ ಅದರದ್ದು ಬ್ಲಾಗ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಬಟ್ ನಮಗೆ ಮಾತ್ರ ಸಪೋರ್ಟ್ ಸಿಗ್ತಿಲ್ಲ. ನಾವೇನು ಪಾಪ ಮಾಡಿದ್ದೀವಿ ಸ್ವಾಮಿ ಹೇಳಿ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಕೊಡು ಗುರು ಅಂತ ಮಾತ್ರ ಹೇಳ್ಬಿಡಿ ಗೈಸ್. Because ಇವಾಗ ಪ್ರಾಪರಾಗಿ ರಿವ್ಯೂ ಮಾಡ್ತಾರೆ. ನಾನು ಚಾನಲ್ ನೇಮು ಒಂದು ಎರಡು ಮೂರು ಹೇಳ್ತೀನಿ, ಇದ್ಬಿಟ್ಟು ತುಂಬ ಇದ್ದಾವೆ. ಕಾರ್ಟೆಕ್ ಕನ್ನಡ ಆಗಿರ್ಬೋದು, ಹೈಫಿಯಲ್ ಕನ್ನಡ ಆಗಿರ್ಬೋದು, including my channel as well. ಅದು ಬಿಟ್ಟರೆ ಫಾರ್ಟಿ ಏಯ್ಟ್ ಆಟೋಮೊಬೈಲ್ ಆಗಿರ್ಬೋದು. ಸೊ ಇವ್ರುಗಳ ಚಾನಲೆಲ್ಲ ನೋಡಿ ನೀವು ಒಂದು ಸಲ.
ಲಿಟ್ರಲಿ ಎಲ್ಲರೂ ಕೂಡ ಸೈ ಕಂಟೆಂಟ್ಗಳು ಕೊಡ್ತಾ ಇದ್ದಾರೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡಿ, ನೀವು ಪ್ರತಿಯೊಬ್ಬರು ಪೇಜಲ್ಲೂ ಕೂಡ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ my page. ಕಂಟೆಂಟ್ಗಳು ಚೆನ್ನಾಗಿರೋದು ಕೊಡ್ತಾಯಿಲ್ಲ ಅಥವಾ ಕ್ವಾಲಿಟಿ ಕಂಟೆಂಟ್ ಕೊಡ್ತಾ ಇಲ್ಲ ಅಂತ ಮಾತ್ರ ಹೇಳಬೇಡಿ. ನಾವು ಕೊಡ್ತಾ ಇದ್ದೀವಿ, ಬಟ್ ನಿಮ್ಮಿಂದ ನಮಗೆ ಸಿಗ್ತಾ ಇರೋ ಸಪೋರ್ಟ್ ಸಾಕಾಗ್ತಾಯಿಲ್ಲ. ನೀವು ಸಪೋರ್ಟ್ ಮಾಡ್ತಿಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ಬಟ್ ನೀವು ಕೊಡ್ತಾ ಇರೋವಂಥ ಸಪೋರ್ಟ್ ಏನಿದೆ ಕನ್ನಡ ಕಾರ್ ಕಮ್ಯುನಿಟಿಗೆ ಅದು ತುಂಬ ಕಮ್ಮಿ ಇದೆ ಅಂತ ಅಷ್ಟೇ ಹೇಳ್ತಾ ಇರೋದು. ಇಷ್ಟೆಲ್ಲ ಕಷ್ಟಪಟ್ಟು ರಿವ್ಯೂಸ್ಗಳನ್ನ ಮಾಡಿದ್ರು ಸ್ಟಿಲ್ ಯಾವುದೋ ಒಂದು ಸಣ್ಣ ಪುಟ್ಟ ರೀಸನ್ಸ್ಗಳಿಗೆ you guys mock at us. ಒಬ್ಬರು ಇಬ್ಬರಿಂದ ಕಾರ್ ಕಮ್ಯುನಿಟಿ ಬೆಳೆಯುವಂಥದ್ದಲ್ಲ. Because ಒಂದು ಬ್ರ್ಯಾಂಡ್ಗೆ ಈ ಥರದೊಂದು ಕನ್ನಡ Car Community ರೆಕಗ್ನೈಸ್ ಆಗಬೇಕು ಅಂದರೆ ನಮ್ಮಲ್ಲಿ ಒಂದು ಸ್ಟ್ರಾಂಗ್ ಟೀಮ್ ಇರಬೇಕು. ಆ ಒಂದು ಸ್ಟ್ರಾಂಗ್ ಟೀಮ್ ಇಲ್ಲ ಅಂತಂದರೆ ಯಾವ ಬ್ರ್ಯಾಂಡ್ಗೂ ನಾವು ರೆಕಗ್ನೈಸ್ ಆಗಲ್ಲ ಗೈಸ್. ಸೊ ಯಾರ್ಯಾರೆಲ್ಲ ಕನ್ನಡದಲ್ಲಿ ಕಾರ್ ರಿವ್ಯೂಸ್ಗಳನ್ನ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ ಫುಲ್ ಸಪೋರ್ಟ್ ಮಾಡಿ ನೀವು. ಆವಾಗಲೇ ಬ್ರ್ಯಾಂಡ್ನವ್ರಿಗೂ ನಮ್ಗೆ ರೆಕಗ್ನೈಸೇಷನ್ ಸಿಗೋದು. ಸೊ that ಅವರು ಅವಾಗ ನಮ್ಮನ್ನ ಬ್ರ್ಯಾಂಡ್ ಇವೆಂಟ್ಗಳಿಗೆ ಅಥವಾ ಲಾಂಚ್ ಇವೆಂಟ್ಗಳಿಗೆ ಕರೆಸ್ಕೋತಾರೆ. ಆ ಥರ ಆದಾಗಲೇ ನಾವು ಕೂಡ ಬೇರೆ ಲ್ಯಾಂಗ್ವೇಜ್ ಕಂಟೆಂಟ್ ಕ್ರಿಯೇಟರ್ಸ್ಗಳು ಎಷ್ಟು ಫಾಸ್ಟಾಗಿ ಅಪ್ಲೋಡ್ ಮಾಡ್ತಾರೆ ಅಷ್ಟೇ ಫಾಸ್ಟಾಗಿ ನಿಮಗೆ ನಾವು ರಿವ್ಯೂಸ್ಗಳನ್ನ ತಲುಪ್ಸೋಕ್ಕೆ ಸಾಧ್ಯ. ಬೇರೆ ಲ್ಯಾಂಗ್ವೇಜ್ನವರು ಆ ಲೋಕಲ್ಸ್ ವ್ಲಾಗರ್ಸ್ಗಳನ್ನ ಬೆಳೆಸೋ ರೀತಿ ನೋಡಿದ್ರೆ ಸಖತ್ ಖುಷಿ ಆಗುತ್ತೆ ಗೈಸ್. ನಮ್ಮ ಕನ್ನಡಿಗರು ನೋಡಿದ್ರೆ ತುಂಬ ವಿಶಾಲ ಹೃದಯದವರು ಅಂತ ನಮಗೆ ಎಲ್ಲರಿಗೂ ಗೊತ್ತು. ಬಟ್ ಆ ಒಂದು ವಿಶಾಲತೆನ ನಮ್ಮ ಕನ್ನಡ Car Community ಮೇಲೂ ತೋರಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ತುಂಬ ಮಾತಾಡಿದ್ದೀನಿ ಅಂತ ಗೊತ್ತು, ಬಟ್ ಎಲ್ಲೂ ಕೂಡ ನಾನ್ಸೆನ್ಸ್ ಮಾತಾಡಿಲ್ಲ ಗೈಸ್. ನಾನು ನಾನು ಮಾತಾಡಿದ ಪ್ರತಿಯೊಂದು ಮಾತು ನಿಮಗೆ ಅರ್ಥ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಮ್ಮ ಕಾರ್ ಕಮ್ಯುನಿಟಿ ಚಾನಲ್ನ ಬೆಳೆಸಿ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಈ ಕ್ಷಣನೇ ಸಬ್ಸ್ಕ್ರೈಬ್ ಮಾಡಿ. It's a request from my side to you.
ನೀವು ಬೆಳೆಸಲಿಲ್ಲ ಅಂದರೆ.
ನಾವು ಬೆಳೆಯೋಕ್ಕೂ ಆಗಲ್ಲ, ರೆಕಗ್ನೈಸೇಷನು ಸಿಗಲ್ಲ, ಆ್ಯಂಡ್ ಫಾಸ್ಟಾಗಿ ನಿಮಗೆ ಕಂಟೆಂಟ್ ಕೂಡ ತಲುಪ್ಸೋಕ್ಕಾಗಲ್ಲ. ನಾನು ನಿಮಗೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.